بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. الله لا إله هو الحي القيوم لا تأخذه سنة ولا نوم له ما في السماوات وما في الأرض من ذا الذي يشفع إلا بإذنه يعلم ما بين أيديهم وما خلفهم وسع كرسيه العظيم العلي العظيم. بسم الله الرحمن الرحيم. والتين والزيتون وطور سينين وهذا البلد الأمين. لقد خلقنا الإنسان في أحسن تقويم ثم رددناه أسفل سافلين إلا الذين آمنوا وعملوا الصالحات فلهم أجر غير ممنون. ثم يكذبوك بعد بالدين أليس الله بأحكم الحاكمين. بسم الله الرحمن الرحيم. ألم تر كيف فعل ربك بأصحاب الفيل ألم يجعل كيدهم في تضليل وأرسل عليهم طيرا أبابيل ترميهم بحجارة من سجيل فجعلهم كعصف مأكول. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. اللهم صل على سيدنا وشفيعنا حبيبنا مولانا محمد. سبحان ربك رب العزة عما يصفون وسلام على المرسلين والحمد لله رب العالمين. ಲಾಲ್ ಸಾಬ್ ವಲಿ ಕಿ ದೋಸ್ತ ಲಾಲ್ ಸಾಬ್ ವಲಿ ಕಿ ದೋಸ್ತ.
ಕುಂದ್ರಿ ಕುಂದ್ರಿ, ಯಾರು ನಿಂದ್ರಿ. ಮತ್ತೆ ಕಿಸ್ಕೋರಿ.
ಮುಲ್ಲಾ ಸಬ.
ಹಾಂ, ಹೇಳಿ.
ಇಲಾಳದಿಂದ ಗಂಡ ಹೆಂಡತಿ ಬಂದಾರಲ್ಲ,
ಇಲ್ಲ ಸರ.
ಆ ಹುಡುಗಿ ಒಟ್ಟ ತಲೆ ಹೊಡೆತ,
ಹ್ಞೂ.
ಅದು ಬಿಟ್ರೆ ಮೈತುಂಬ ನೋವು, ಗಪ್ಪನ ಮುಕ್ಕೋದು,
ಹೌದು.
ಒಂದೊಂದು ಥರ
ಹ್ಞೂ ರೀ.
ಆಗತ್ತಂತಪ್ಪ.
ಹೌದು.
ಎಲ್ಲ ದವಾಖಾನಿನೂ ಮುಗ್ದವಂತ.
ಹೌದು.
ಅದು ದವಾಖಾನಿಗೆ ಹೋಗುವುದಲ್ಲ. ಆಯ್ತು, ಆಕಿ
ಹ್ಞೂ.
ಕಾಲೇಜು ಕಲಿಯು ಮುಂದೆ ಬಿದ್ದಿದ್ದು.
ಹೌದು.
ಆಗ ಅದು ಆ ಹೆಣ್ಣು ಮಗಳಿಗೆ ನುಸಿ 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 ಆಗ ಸೇರ್ಕೊಂಡು ಆ ಹೆಣ್ಣು ಮಗಳ ಜೀವ ಹಿಂಡಕತೈತಿ.
ಹೌದು, ಮತ್ತು ನಿಮ್ಮ ಪದಕ್ಕೆ ಬಂದಿದ್ದಾರೆ ಅಂದ್ರೆ ಅದು ಪರಿಹಾರ ಮಾಡಿರಿ.
ಅವ್ರು ಹೇಳಪ್ಪ, 21 ದಿವಸ ಮೂಕ್ ನೀರು ಮಾಡ್ಬೇಕು.
ಹ್ಞೂ.
ಹಾಂ.
ನಾಳೆ ಅಮಾಸಿ
ಹಾಂ.
ಆಶೀರ್ವಾದ ಕಾಯಿ ಒಯ್ಬೇಕು.
ಹೌದು.
ಹಾಂ.
ತಪ್ಪದ ಇದು ಅಮಾಸಿ ಹತ್ತು.
ಹಾಂ.
ಆ ಥರ ಮಾಡಿದ್ರೆ
ಹಾಂ.
21 ದಿವಸ ಮೂಕು ನೀರು ಮಾಡಾಕ ಹಿಡಿದ್ರಪ್ಪ ಅಂದ್ರೆ ಒಂದು ವಾರದಾಗ ಆ ಹೆಣ್ಣು ಮಗಳದ್ದು ಎಲ್ಲ ತಪ್ಪು.
ಹಾಂ. ಹಾಂ. ಲಾರಿ ಸಕ್ಕರೆ ಏನು?
ಹೌದು,
ಹಾಂ.
ನನ್ನ ಬುದ್ಧಿ ನಂಬಿ ನಡ್ಕೋ.
ಹಾಂ. ಒಂದು ಅಂಗನವಾಡಿ ನೌಕರಿ ಸಂಬಂಧ ಒಂದು.
ಅದು ನಿಮ್ಮ ಮನೆ ಒಳಗೂ ಅದೇನಪ್ಪ,
ಹಾಂ.
ಅದು ನನ್ನ ಸೇವಕದ ಮನೆಯ
ಹಾಂ.
ಖರೆ.
ಹಾಂ.
ಇದನ್ನು ಆನ್ಸರ್ ಮಾಡಿ ಆಶೀರ್ವಾದ ಮಾಡುವವರಿಲ್ಲಲ್ಲ.
ಹೌದು.
ಓ ಪ್ರಸಾದ್ ತಗೋ, ಆ ಥರ ಮಾಡ್ರಿ, ನಂಬಿ ನಡ್ಕೋರಿ.
ಹಾಂ. ಹಾಂ.
ಆ ದವಾಖಾನಿಗೂ ಹೋಗ್ಬಾರ್ದು.
ಹಾಂ. ನಂದು ನೌಕರಿ.
ಆಯಾಮಾಸಿ ಹತ್ತಪ್ಪ.
ಹಾಂ.
ನಿನ್ನ ಹಿಂಬಲ
ಮೂಗ್ ನೀರಿದ್ದ ಯಾವಾಗ್ಲಿಂದ ಹೇಳಿದ್ರು?
ಹೇಳ್ತಾರೆ ಹೇಳ್ತಾರೆ ಎಲ್ಲಾರು ಹೇಳ್ತಾರೆ.
ನಿನ್ನ ಹಿಂಬಲ ಒಂದು ಎರಡು ಹುಡುಗರು ಬಂದವು.
ಹೌದು.
ಇಲ್ಲ ಅದ.
ಇನ್ನಪ್ಪ ಯಾರಪ್ಪ?
ಇಲ್ಲೇ ಅದ.
ನೀನು ನಿಮ್ಮ ಮಂದಿಯವ್ರು ಹರಿ ಉಳ್ದೈತೆ ನೋಡು.
ಹ್ಞೂ.
ನಿಮ್ಮ ಮನೆ ಒಳಗೆ ಯಾವುದು ಬರ್ಕತ್ ಅನ್ನೋದಿಲ್ಲ,
ಬಾ, ಈ ಸೈಡ್ ಬಾರ್ವ.
ಹ್ಞೂ.
ಇಲ್ಲಿ ಬಾ ಬಾ.
ದುಡ್ದದ್ದು ದುಡ್ಡು ಉಳಂಗಿಲ್ಲ,
ಹ್ಞೂ.
ಇಲ್ಲಿ ಬಾ ಇಲ್ಲಿ.
ಎಡಿ ರೆಡಿ ಇದ್ದದ್ದು ನಿನ್ನ ಬಾಯಿಗೆ ಬರಂಗಿಲ್ಲ.
ಹ್ಞೂ.
ಹೌದನ?
ಹ್ಞೂ.
ಅದು ರಾಜ ಬಕ್ಷಂದಪ್ಪ.
ಹ್ಞೂ.
ಅವನ ಹರಕೆ ತೀರ್ಸ, ಅವನ ಹರಕೆ ತೀರ್ಸಿ ಇಲ್ಲೇ ಇದು ಅಮಾಸಿ ಹತ್ತ ಆಶೀರ್ವಾದ ಕಾಯಿ ಒಯ್.
ಹ್ಞೂ. ಹ್ಞೂ. ಹ್ಞೂ.
ಅದು ಯಾಕೆ ಬರ್ಕತ್ತಾಗೋದಿಲ್ಲ, ಯಾಕೆ ಕಲ್ಯಾಣ ಆಗೋದಿಲ್ಲ ನಾನು
ಹ್ಞೂ.
ಪ್ರಸಾದ್ ಕೊಡ್ಸು. ಈ ಹುಡುಗ ಮುಲ್ಲಸಬ
ಹ್ಞೂ, ಹೇಳಿ.
ಹಡತ.
ಇರ್ತೈತಿ.
ಹೌದು.
ಇವಾಗೊಂದು ಒಬ್ಬ ಮುತ್ಯ ಗಂಟು ಬಿದ್ದಾನ.
ಹೌದು.
ಅದಕ್ಕೆ ಆ ಹಡಪ್ತನ ಕೆಲಸ ಮಾಡೋದು
ಹ್ಞೂ ರೀ.
ಅದನ್ನವ ಇವನು ಮಾಡಿ ಕೊಡುವಲ್ಲ ನಮ್ಮಪ್ಪ.
ನೋಡಿ ಮತ್ತೆ ಬಂದಾರಪ್ಪ ಅಂದ್ರೆ ಅದನ್ನ ಏನು ಪರಿಹಾರ ಮಾಡ್ರಿ.
ಅದೆಲ್ಲ ನನ್ನ ಕಡೆ ನಡೆದಿಲ್ಲ ಮುಲಾಸವ.
ಹೌದು.
ದಾಂದ್ಯಾಗ ದಾಂದ್ಯಾಗ ಕಾಯ್ಕ ಕಾಯ್ಕನ.
ಹೌದು.
ಅವರು ಧರ್ಮದಾಗ ಐತಿಲ್ಲ ಅದ.
ಹೌದು, ಐತೆ.
ಆ ಧರ್ಮ ಬಿಟ್ಟು ಧರ್ಮ ಮಾಡಬಾರ್ದ.
ಮಾಡೋಂಗಿಲ್ಲ.
ಅದನ್ನ ಕಾಯ್ಕ ಮಾಡಣ ಅವನ.
ಹೌದು.
ಅಂಗಡಿಗ
ಹಾಂ.
ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋಗ್ತಾರ ಅವರು.
ಹೌದು.
ಅದು ಆಣಗುಣದಿ, ಅದು ನಿಮಗೆ ಅನ್ನ ಹಾಕುವಂತ ದಂಧೆ ಅಪ್ಪ ಅದು.
ಹೌದು.
ಲಕ್ಷ್ಮಿ.
ಅದ.
ಅದನ್ನ ಮಾಡ. ಅಮಾವಾಸ್ಯೆ ದಿವಸ ಬಾ, ಬಂದ.
ವರ್ಷ ಅಂತೈತ್ರಿ ಅದು ಅಲ್ಲೇ ಈಗ.
ಹಾಗೆಲ್ಲ ಅಜ್ಜ ಹೇಳಿದ್ನಿಲ್ವ, ಇಲ್ಲಿ ಒಡೆಯಬೇಕಂತೇಳಿ.
ಹೌದು.
ಹೌದು.
ಅಲ್ಲಿ ಅಜ್ಜಂಗ ಹೇಳ್ರಿ, ಅಲ್ಲಿ ಏನು ವಚನ ಕೊಡ್ತೀರಿ?
ಬಾಯಿ ಇಲ್ಲ.
ಬಾ ಇಲ್ಲ.
ಬಾಯಿ ಇಲ್ಲ, ಮತ್ತು ಆ ಕೆಲಸ ಮಾಡಲ್ಲ ಅಂತಾನೆ ಅಜ್ಜ.
ಆ ಕೆಲಸ ಮಾಡಪ್ಪ ಇಲ್ಲ.
ನನ್ನ ಕಡೆಯಿಂದ ಆ ಕೆಲಸ ಆಗೋಲ್ಲ ಅಂತಾನೆ.
ಆ ಕೆಲಸ ಮಾಡೋದು ಆಗ್ಲಿಕ್ಕಂದ್ರ ಅದನ್ನ ನಿವಾರಣೆ ಮಾಡೋದು ನನ್ನ ಕಡೆಯಿಂದ ಆಗೋದಪ್ಪ. ಇಲ್ಲಿ ಮ್ಯಾಗಲಾವ ನನಗ ಏಟು ತಿಳಿಸ್ತಾನೆ, ಏನು ತೋರಿಸ್ತಾನೆ, ಅದನ್ನ ಆಟ ಆಶೀರ್ವಾದ ಮಾಡೋ ನನಗೆ. ಅದು ಸೇವಾ ಸೇವಾ ಇರುದ ನೋಡು. ಇಷ್ಟಂತೂ ಹೇಳ್ರಪ್ಪ ಅವ್ನಿಗೆ ಕೆಳಗಿಂದ. ಅವ್ರು ಮಾಡಿದ್ರೆ ಅವ್ರದ್ದು, ಬಿಟ್ರೆ ಅವರು.
ಮಾಡು ನೋಡು ಅಂತ ಹೇಳ್ತೇವೆ.
ಪ್ರಸಾದ ಹಚ್ಚ್ರಿ ಅವು.
ಪ್ರಸಾದ ಕೊಡಪ್ಪ, ಪ್ರಸಾದ ಆತ.
ಎಲ್ಲ ತಗೋ.
ಹಾಂ.
ಚಿಕ್ಕ ಮುಚ್ಚೋಗುದ್ರೆ ಏನು ಮಾಡೋದು?
ಮುಚ್ಚುಗುಡ್ಡ.
ಅವ್ರ ಮನ್ಯಾಗ ಒಂದು ತಪ್ಪುತ್ಲೆ ಒಂದು ಕಾಡಾಟ.
ಹೌದು.
ಒಬ್ಬರು ತಪ್ಪುತ್ಲೆ ಒಬ್ಬರು ಜಡ್ಡು. ಈ ಸದ್ಯಕ್ಕ ಒಂದು ಹೆಣ್ಣು ಮಗಳ ಹಳದು ಹಿಂಜಿನೂ ಹಾಕಿ ಹಾಕಿ ಒಂದು ಜಡ್ಡು ಗಂಟು ಬಿದ್ದಪ್ಪ.
ಹೌದು.
ಆ ಹೆಣ್ಣು ಮಗಳನ್ನ ನಾಳೆ ಅಮಾಸಿ ಕರ್ಕೊಂಬ.
ಹ್ಞೂ.
ನನ್ನ ಆಶೀರ್ವಾದ ತಾಯಿ ಹೋಯ್ಯ.
ಹ್ಞೂ.
ದಿಕ್ಕಪ್ಪಲ ಆಗ್ಯಾರ ಅವ್ರ ಮನ್ಯಾಗ.
ಹೌದು.
ನಾನು ಬೂದಿ ನಂಬಿ ನಡ್ಕೋಣ, ಅದನ್ನೆಲ್ಲ ಥರದಿಂದ ನಾನು ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡ್ತೀನಿ. ಇದು ಅಮಾಸಿ ಹತ್ತ
ಯಾಕೋ
ಸ್ವಲ್ಪ
ಇದು ಅಮಾಸಿ ಹತ್ತು ಬಿಡ್ರಮ್ಮ.
ಈ ಕೋಟಿಕಲ್ಲಿಂದ ಒಂದು ಕೂಸು ಕಟ್ಕೊಂಡ್ ಬಂದ ಒಬ್ಬಾಕಿ. ಆ ಹೆಣ್ಮಗಳಿಗೆ ಹೇಳ್ರಪ್ಪ, ಆ ಕೂಸಿಗೆ ಒಟ್ಟ ಜರ ತಪ್ಪೋರ್ಲು ಅಂತ, ಆರಾಮಾಗೋರ್ಲು ಅಂತ. ಅದು ಇರೋದು ಬ್ಯಾಡ ಐತಿ ಮೂಲ ಸಭ, ನಾಲ್ಕರ ಸಂದಾಗೈತಿ.
ಹ್ಞೂ ರೀ.
ನಾಲ್ಕರ ಸಂದ ಮರೆಸಿ ಕಟ್ಟನ್ನ, ನಾಳೆ ಅಮಾಸಿ ಬಂದು ಆಶೀರ್ವಾದ ಕಾಯಿ ಒಯ್ಯಿ ಅಂತ ಹೇಳ.
ಹ್ಞೂ. ಯಾಕೋ ಅಷ್ಟು ಮಾಡೋಣ.
ಸ್ವಲ್ಪ
ಮಾಡ್ರಿ ಅಕ್ಕಾರ.
ಸರ್ ಹೇಳ್ಯಾರಲ್ರಿ, ಆ ಪ್ರಕಾರ ಮಾಡಿ.
ಹ್ಞೂ.
हमार घर के
ಮನಿದೊಂದಿಟ್ಟು ಕೇಳ್ಬೇಕು.
ಬಂದು ಹೇಳ ಅಂತ ಕೇಳಂತ.
ಅವ್ರ ಮನದೇವ್ರ ಯಾರು ಅಂತ ಕೇಳಾಕತ್ತಾರ ಬೇಕಾ?
ಚಿಮ್ಮನಕಟ್ಟಿ
ಅವ್ರ ಮನೆದೇವರು ನಾನು ತಿಳ್ಕೊಂಡು ನಾಳೆ ಅಮಾಸಿ ದಿವಸ ಹೇಳ್ತೇನಪ್ಪ.
ಆಯ್ತು.
ಹ್ಞೂ.
ಅವರು ಆಣಗುಣಾದಿಯೇ ಬಂದದ್ದು ಮೆಟ್ಟು ಬಡ್ಡಿ ಬಿಟ್ಟಾರ,
ಹ್ಞೂ.
ನಡ್ಬಾರ್ಕೊಂಟಾರ.
ತಿಳಿಸಿ ಹೇಳಿರಿ ಮತ್ತೆ ನೀವು.
ಅವ್ರ ಮನೆ ಓದಿಸ್ದಾಗನ ಯಾವುದು ನಮ್ಮ ಮನೆ ದೇವರು ಅನ್ನೋದು ಅವ್ರಿಗೆ ತಿಳಿದಿಲ್ಲ.
ಹೌದು.
ಈಗ ಹೇಳುವ ಯಾರು ನಿಮ್ಮ ಮನೆ ದೇವ್ರ ಅಲ್ಲ ಅಂತ ಆಟ ಹೇಳ್ಯಾರ ಅವರು.
ಹೌದು.
ಚಿಮ್ಮನಕಟ್ಟಿ.
ಯಾವ ದೇವ್ರಿಗೆ ನಡ್ಕೋಬೇಕು ಅನ್ನೋದು ಹೇಳಿಲ್ಲ.
ಹೇಳ್ರಿ ಅವ್ರಿಗೂ.
ಅಮಾಸಿ ದಿವಸ ಹೇಳ್ತೀನಿ, ಅಮಾಸಿ ಬಾ.
ಅಮಾವಾಸ್ಯೆ ಕೇಳ್ದಾರಂತವ, ಅಮಾವಾಸ್ಯೆ ಬಾ ಆಯ್ವಾ.
ಹ್ಞೂ.
ಲಕ್ಮಾಪುರದ ಮುದುಕಿ ಬಂದೈತಿ.
ಹೇಳ್ ಹೇಳ ಯಾಕ?
ಲಕ್ಮಾಪುರದವ್ರು ಬರ್ರಿ ಯಾರು.
ಅಲ್ಲ.
ಅವ್ರ ಮನ್ಯಾಗನು ಬರೀ ಕಾಡಾಟ ಅಂತಪ್ಪ, ಒಂದಕ್ಕೊಂದು ಕಾಡಾಟ, ಒಂದಕ್ಕೊಂದು ಇದು.
ಹೌದು.
ನಾಳೆ ಅಮಾಸಿ ಬಾನ
ಹ್ಞೂ.
ಅಂದು ಅಲಕ ಮನೆಗೆ ಆಶೀರ್ವಾದ ಕಾಯಿ ಒಯ್ಯೋನು.
ಹ್ಞೂ.
ಅಮಾಸಿ ಹತ್ತ
ಹ್ಞೂ.
ಯಾಕೆ ಕಾಡ್ತೈತೆ ನಾನು ನೋಡಿ
ಯಾಕೋ.
ಕಾಸ್ಟ್ ಮಾಡಿ.
ಸ್ವಲ್ಪ ಕೊಡು.
ನಾಳೆ ಅಮಾವಾಸ್ಯೆ ಬಂದು ಆಶೀರ್ವಾದ ಕಾಯ ಮನೆಗೆ ಕೊಡ್ರಿ.
ಸಭ ಈ ಬೇರು ಊರಿ ಹಸನ್ ಸಾಬ
ಸರಿ ಮರ.
ಈ ಹೆಂಡತಿ ಕರ್ಕೊಂಡ್ ಬಂದಾನ. ಕುಂತ್ರ ಯಾಕೆ ಬರ್ಲಂತಪ್ಪ, ಅದ್ರ ಕುಂದ್ರಾಕ್ ಬರ್ಲ ಅಂದ.
ಹೌದು.
21 ಜವಾರಿ ಹಣ್ಣು ಮೈಯನ ಗದ್ಗಿ ಮ್ಯಾಗ ಇಟ್ಟು ದಿವಸ ಒಂದು ಹಣ್ಣು ನೆತ್ತಿ ಮ್ಯಾಗ ಇಟ್ಟು ಅಳಪಾಗ ಮಾಡಿ ಒಂದು ಹೋಳು ಮುಂದೆ ಒಂದು ಹೋಳು ಹಿಂದೆ ಎರಡು ಕಡೆ ಒರೆಸು ಮುಕ್ಕೋಣಪ್ಪ.
ಹ್ಞೂ.
ಮುಂಜಾನೆ ಜಳಕ ಮಾಡ.
ನಾಳೆ ಚಾಲು ಮಾಡ್ತೀವಿ.
ನಾಳಿಂದ ಚಲೋ ಮಾಡೋಣ.
ಮನ್ಯಾಗ ಕಿರಿಕಿರಿ ಭಾಳ ತಗೊಂಡ್ರ ಅಜ್ಜಾರ.
21 ದಿವಸ ಮುಗು ಮಟನು ಆ ರಥ ಮುಗು ಮಟನು ಜಂಗ್ಲಿ ಭಾಷೆಯಾಗ ಹೋಗ್ಬೇಕು.
ಹ್ಞೂ.
ಹೋಗಿ ನಮಸ್ಕಾರ ಮಾಡಿ ಬಾ ಅಂತ.
ಹ್ಞೂ.
ಎಲ್ಲ ಥರದಿಂದ ನಾ ತಕ್ಕೊಂತೇನೆ ಅಂತ ವಚನ ಕೊಡ್ತೀನಿ, ತಕ್ಕೊಂತೇನೆ.
ಹ್ಞೂ. ಆಯ್ತು.
ತಕ್ಕೊಡು. ಮೂಲ ಈ ಹುಡುಗ ಕೂತಾನಲ್ಲ, ಕಾಲು ಮೈ ಕಾಲು ಕರಾಕ್ ಆಗೈತಿ,
ಹ್ಞೂ, ಇಲ್ಲಿ ಅದ.
ಮುತ್ತಿಗೆ ಹೋಗ. ಯಾವಾಗ ನಾನು ಬಿದ್ದೀನಿ,
ಹ್ಞೂ.
ಏ ಸಲ ಬಿದ್ದೀನಿ,
ಹೌದು.
ಅದ ಅವರು ಇಲ್ಪ.
ಹೌದಪ್ಪ.
ಇದು ಯಾವುದು ದವಾಖಾನಿದು ಯಾವುದು ಅಲ್ಲ. ಅದಕ್ಕೆ 21 ದಿವಸ ಮೂಗ್ ನೀರು ಮಾಡ್ಬೇಕು.
ಹ್ಞೂ.
ಅಮಾಸಿಗೆ ಬಂದು 5 ಅಮಾಸಿ ತಪ್ಪದ ಹತ್ಬೇಕು,
ಹೌದು.
ಆಶೀರ್ವಾದ ಕಾಯಿ ಒಯ್ಬೇಕು. ಅದನ್ನು ಮಾಡಿದ್ರೆ ಅವನು ಕಳಿತೀನಿ.
ಆಶೀರ್ವಾದಕ್ಕಾಗಿ ಹೆಂಗೆ ಕಟ್ಟೋದ್ರಿ?
ಮನಿಗೆ ಕಟ್ಬೇಕಪ್ಪ.
ಮತ್ತು ಅವ್ರ ತಾಯಿ ಹೊರಗೆ ಐತ್ರ, ಮತ್ತು ಅದ ಮನೆ ಇದ್ದ ಮನ್ಯಾಗ ಕಟ್ಟೋದ್ರ ಅಂತಂದು.
ಅವು ಎಲ್ಲಿರ್ತಾರ ಅದ ಮನ್ಯಾಗ ಕಟ್ಬೇಕು. ಒಯ್ಯನು ನನ್ನ ಬುದ್ಧಿ ನಂಬಿ ನಡ್ಕೋಣ,
ಆಯ್ತು.
ಕಲ್ಯಾಣ ಆಗುವಂಗೆ ಮಾಡ್ತೀನಿ. ನಂಬಿ ದುಡ್ಕೋಬೇಕು ನೋಡಿ.
ಇಲ್ಲ ಮರ ನಿಮ್ಗೆ ಆಗೈತೆ ಕುಂದ್ರಿ ಯಾಕೆ ಮುಗಿಸ್ತೀನಿ.
ಒಂದು ಸ್ವಲ್ಪ ಕೊಡು.
ಮಾಡ್ರಿ, ಅಜ್ಜರಿಗೆ ಒಂದು ಯಾರು ಮಾಡಿಸ್ರಿ.
ಸಿಗಪ್ಪ,
ಹೇಳ್ರಪ್ಪ.
ಕೆಟ್ಟ ಕೆಟ್ಟ ಕನಸು ಹೊಳ್ಳಿ ಅದು ಎದರ್ಲಿಂದ ಕನಸು ಬೀಳ್ತಾವು, ಎದಕ್ಕೆ ನಿದ್ದೆ ಆಗುವಲ್ದು ಅನ್ನೋದು ಅದನ್ನು ಒಡೆದು ಹೇಳಕ್ಕ ರಂಡ ಮುಂಡ್ಯಾರ ಬಂದು ನಿಂದಿರ್ತಾರಿಲ್ಲ, ಅವ್ರ ಹಿಂದೆ ಯಾರು ಬಂದು ನಿಂತಿರ್ತಾರ ಅವು ರಂಡ ಮುಂಡ್ಯಾರು. ಇದೀ ನಿನಗ ಇಡೀ ಕಾಡಕ್ಕೆ ಅವ್ರು ಬರ್ತಾರ,
ಹ್ಞೂ.
ಅವಕ್ಕ ಆಸ್ಪತ್ರೆ ನಾ ಕೊಡುವಲ್ಯ.
ಹ್ಞೂ.
ಅದಕ್ಕೆ
ಹ್ಞೂ.
11 ದಿವಸ
ಹ್ಞೂ.
ತಪ್ಪದ ಆಂಜನೇಯನ ಗುಡಿಯಾಗ ಮುಕ್ಕೋಬೇಕು ನೋಡಿ. ಹೌದು, ಯಾಕ ಆ ಆಂಜನೇಯಂದು ಒಂದು ತಟ್ಟಗೆ ಸುಳುಕೈತಿ ನಿನಗ.
ಹ್ಞೂ.
ಒಂದು 11 ದಿವಸ ಮುಕ್ಕೋ,
ಹ್ಞೂ.
ಅದು ಯಾವುದು ಮುಂದೆ ಪರಿಣಾಮ ಉಂಟಾಗುದಿಲ್ಲ, ಯಾವುದು ನಿನ್ನ ಕಾಡುದಿಲ್ಲ. ಅದು ಒಂದು ರಥ ಮಾಡಪ್ಪ,
ಹ್ಞೂ, ಮಾಡ್ತೇನೆ 11 ದಿವಸ ರೀ.
11 ದಿವಸ ಮಾಡ.
ಹ್ಞೂ.
ಈ ದೂರ್ಲಿಂದ
ಹ್ಞೂ.
ಗುಲ್ಬರ್ಗ ಕಡೆಯದಾರು
ಹೇಳ್ರಪ್ಪ, ನೀವು 5 ಮಂದಿ ಹೇಳ್ರಿ.
ಎಷ್ಟು ಎಷ್ಟು ಮಂದಿ ಇದ್ರೆ ಇದ್ದೀವಿ.
ಬಂದಾರ.
ಹ್ಞೂ.
ಅಜ್ಜಗ
ಹ್ಞೂ.
ಹಸರು ಶಾಲು
ಹ್ಞೂ.
ಹೂವಿನ ಮಾಲಿ ಸನ್ಮಾನ ಮಾಡಕ್ ಬಂದಾರ.
ಹ್ಞೂ.
ಮತ್ತು ಅವ್ರಿಗೆ
ಹ್ಞೂ.
ಆ ಶಾಲಿನ ತುಂಬ ನಾನು ಇವತ್ತ ಕೊಟ್ಟು ಕಳಿಸ್ತೀನಿ.
ಕೊಡ ಪರಮಾತ್ಮ ನಾವು ಕಾಲು.
ಆದ್ರ ನಂಬಿಕೆ ಬೇಕ,
ನಂಬಿಕೆ ಇಟ್ಕೊಂಡು ಮಾಡ್ತಾರೆ.
ಪೂಜೆ ನಂಬಕ, ಅಮಾಸಿ ಹತ್ತಬೇಕ, ನಿಮ್ಮ ನಿಮ್ಮ ಮನೆಗಳಿಗೆ ಆಶೀರ್ವಾದ ಕಾಯಿ ಒಯ್ಬೇಕ.
ಹ್ಞೂ.
ಹೌದು.
ಅಂದಾಗ
ಹ್ಞೂ.
ನಿಮ್ಮನ್ನ
ಹೌದು.
ಇವತ್ತಂತೂ ಕೊಟ್ಟು ಬಿಡ್ತೀನಿ ನಾನು ಹೊರತುಂಬ.
ಹಾಂ.
ಉಂಡಿಂದ
ಹಾಂ.
ಮರಿಬಾರ್ದು
ಹೌದು.
ಮನೆ ಮನೆ.
ಹ್ಯಾಂಗೆ ಬರ್ತೀವಿ?
ಹಿಂಗೆ ಅಂತಾರ್ರಿ ಕೊಡ್ತಾನ
ಹ್ಞೂ.
ಅಂತಾರು.
ಮಾರ್ಯಾಗ ನಿಂತು ನೋಡುದಿಲ್ಲ.
ಹತ್ತಾರು ಗಂಟೆ ಹೋಗ್ಯಾರಪ್ಪ
ಇಲ್ಲಪ್ಪ, ನಾವು ಹಂಗೆ ಮಾಡೋದು.
ನೋಡು.
ಹಾಂ.
ನಾಳೆ
ಹಾಂ.
ದೀಪಾವಳಿ ಅಮಾಸಿ, ಲಕ್ಷ್ಮಿ, ಆ ಲಕ್ಷ್ಮಿ ನಾನು ತುಂಬಿ ಕಳಿಸ್ತೀನಿ ನಿಮ್ಗೆ.
ಹಾಂ. ಹ್ಞೂ.
ಬರ್ಸತ್ತಿ ಕೊಡಪ್ಪ.
ಯಾರು?
ನೀವು?
ಬಂದ್ ಮಾಡಿ, ಬಂದ್ ಮಾಡಿ.
ಬಂದಾಗಲ್ತು.
ಬಂದ್ ಮಾಡಿ, ಕಟ್ಟಿ ಕಟ್ಟಿ ಸನ್ಮಾನ ಮಾಡುವ ಮಾಡಿ.
ಎಷ್ಟು ತಂದಿರಿ ಅಷ್ಟ?
ಬಂದ ಹೋದ್ರ. ಬಂದ ಹೋದ್ರ.
ನೀವು ಯಾರ್ಯಾರು ಎಷ್ಟು ತಂದಿರಿ?
ಕೊಡಿ, ನಾವು ಬಂದ್ ಮಾಡಿ.
ಯಾರು ಕೊಡ್ರಿ?
ಕೈ ಹಿಡ್ಕೊರಿ.
ಅಚ್ಚ ಒಂದಿಷ್ಟು ಮಂದಿ, ಈಚೆ ಒಂದಿಷ್ಟು
ಹಾಂ, ಅದೇ ಅದೇ.
ಈಚೆ ಮಂದಿ, ಆಚೆ ಮಂದಿ ನಿಂದ್ರಿ. ಇತ್ತ ಹೊಸ ಮಂದಿ ಬರ್ರಿ, ಅಲ್ಲಿ ದಾಟ್ಬಿಡ್ರಿ.
ಏ.
ಆ ಕಂಬಳಿ ತುಳಿಬೇಡ್ರಿ, ಕಂಬಳಿ ತುಳಿಬೇಡ್ರಿ.
ಹಿಂಗ್ ಬರ್ರಿ.
ಹಿಂಗ್ ಬರ್ರಿ, ಈಚೆ ಕಡೆ ಬರ್ರಿ, ಈಚೆ ಕಡೆ ಬರ್ರಿ. ದಾಟ್ಬಿಡ್ರಿ.
ಕಂಬಳಿ
ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಈ ಕಡೆ ಬರ್ರಿ. ಯಾರು ನಿಂದ್ರು?
ಅಷ್ಟು ಮಂದಿ ತಗೋರಿ.
ರೌಂಡ್ ರೌಂಡ್ ಗಮಕ ಬರ್ಲೆ ಬರೀ ಗಮಕ ತಗೊಂಡಿದ್ದೆ.
ಅಷ್ಟು ತಗೋ ಯಾಕ?
ಬಂದ್ ಮಾಡಿ.
ಬಂದ್ ಮಾಡಿ.
ಇಲ್ಲ, ಅವ್ರು ಹಾಕ್ತಾರ ಹೊಸ ಮಂದಿ ಒಂದೊಂದು, ನೀವು ತೆಗೆಯಪ್ಪ, ಕೊಡ್ತೀನಿ.
ತೆಗೀರಿ. ತಡ್ರಿ ತಡ್ರಿ ತಡ್ರಿ.
ಒಂದೊಂದು ಒಂದೊಂದು ಐದು ಮಂದಿ.
ತಡ್ರಿ.
ಮಲೆ ಹಾಕ್ತಾರೆ.
ಇಲ್ಲ ಅಜ್ಜ, ಐದು ಹಾಕಿಸ್ತ, ಐದು
ಇಲ್ಲ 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 ಇಲ್ಲ.
ಐದು ಮಂದಿ ಒಂದೊಂದು ತಂದಿರಿ.
ಐದು ಮಂದಿ ಒಂದೊಂದು ತಗೊಂಡ್.
ತೊಗೊಂಬಂದಾರಲ್ಲ, ಮಾಲಿ ಒಂದ ತೊಗೊಂಬಂದಾರ.
ಇಲ್ಲ, ಮಾಲಿ ಅದು ಅಲ್ಲಿ ನಾವು ಗದಿಗೆ ಒಂದು, ಅಪ್ಪರ್ ಒಂದು ತಂದಿದ್ದೇವ್ರಿ.
ಫಸ್ಟ್ ಚಾಲು. ಏ ಹೂವ.
ಕ್ಯಾಮ್ರಾ ನೋಡ್ರಿ.
ಇಲ್ಲಿ ಕೇಳಿದ್ರಪ್ಪ ಹಾರ ಸಿಗಲಿಲ್ಲ.
ಇಲ್ಲ, ಈಗ
ಶಿವರಾತ್ರಿ.
ಆದ್ರೆ.